ಸ್ಪಂದಿಸ್ತೀರ ಅನ್ನೋ ಕೂಡ ನನಗೆ ಆಸೆ ಇದೆ. ಇವತ್ತೇನು ದುಗ್ಗಸಂದ್ರ ಹೋಬಳಿಯಲ್ಲಿ ಇವತ್ತು ಹೋಬಳಿ ಮಟ್ಟದ ಕ್ರೀಡಾಕೂಟ ಉದ್ಘಾಟನೆಗೆ ನಾನು ಕರೆದು ಇವತ್ತೇನು ನಿಮ್ಮ ಒಂದು ಅನಿಸಿಕೆಗಳನ್ನ ನನಗೆ ಭಾರವನ್ನ ಹಾಕಿದಿರಿ. ಬಹುಶಃ ಇದು ಹಾರ ಹಾಕಿದಿರಿ, ಇದು ಹಾರ ಅಂತ ತಿಳ್ಕೊಳ್ಳೋ ಭಾರ ಅನ್ಕೋತೀನಿ. ಸೊ ಮುಂದಿನ ಬೆಳಗಾಮಲ್ಲಿ ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಕೊಡ್ತಕ್ಕಂಥ ಹೋರಾಟವನ್ನ ನಂದೇ ದೃಷ್ಟಿಯಲ್ಲಿ ಅದನ್ನ ನಾನು ಹಮ್ಮಿಕೊಂತೀನಿ, ಖಂಡಿತವಾಗ್ಲೂ ಹಮ್ಮಿಕೊಂತೀನಿ. ಅದು ನಾನು ಮಾಡಿ ತೋರಿಸ್ತೀನಿ, ಏನಂತ ನಾನು ಹೇಳಲ್ಲ, ಅದು ಮಾಡಿ ತೋರಿಸ್ತೀನಿ. ಬಹುಶಃ ಸಾಕಷ್ಟು ವಿಚಾರಗಳನ್ನ ನಾನು ಪೇಪರ್ಗೆ ಹಾಕ್ಸ್ಕೊಂಡ್ರೆ ಬಹುಶಃ ನನ್ನ ಮನೆ ಬಿಟ್ಟು ನಾನೇ ಪೇಪರ್ಗೆ ಹಾಕ್ಸ್ಕೊಂಡು ಹಾಕ್ಬಿಡ್ತೀನಿ. ನಾನು ಕೆಲವೊಮ್ಮೆ ನಾನು ರಘುಪತಿ ರೆಡ್ಡಿ ಸರ್ಗೆ ಹೇಳಿದೆ, ಯಾರಾದ್ರೂ ಊಟದ ದಾನಿಗಳಿದ್ರೆ ನಮಗೆ ಕೊಡಿ ಅಂತ ಕೇಳಿದಾಗ ನನ್ನ ಮುಳಬಾಗಿಲು ತಾಲೂಕು ಜನತೆಯಲ್ಲಿ ನನ್ನ ಮಕ್ಕಳಲ್ಲಿ ಒಂದು ಮಾತ್ರ ಕೇಳ್ಕೊಂತೀನಿ, ಯಾವತ್ತು ನಾವು ಒಬ್ಬರ ಹತ್ರ ಎಕ್ಸ್ಪೆಕ್ಟ್ ಮಾಡ್ತೀವಿ, ನಾವು ಅವ್ರಿಗೆ ಏನಾಗ್ತೀವಿ, ಗುಲಾಮರಾಗ್ತೀವಿ. ನನಗೆ ಇತ್ತೀಚೆಗೆ ಏನಾಗಿದೆ, ಮುಳಬಾಗಿಲು ತಾಲೂಕು ನಾನು ಎಲೆಕ್ಷನ್ ಬಂದಾಗ ಸಾಕಷ್ಟು ಜನ ಸಮಾಜ ಸೇವಕರು ಬರ್ತಾರೆ. ಏನಕ್ಕೆ? ತೋರಿಸ್ಕೊಳ್ಳಕ್ಕೆ. ಒಂದು ಟಿ ಶರ್ಟ್ ಕೊಡೋದು, ಒಂದು ಯಾಟ್ ಕೊಡೋದು, ಅವ್ರ ಹೆಸರು ಹಾಕೊಳ್ಳೋದು, ಊರೆಲ್ಲ ಪಬ್ಲಿಸಿಟಿ ಮಾಡೋದು. ಇದು ನಮ್ಗೆ ಅವಶ್ಯಕತೆ ಇದೆಯಾ? ಇದು ನಮ್ಗೆ ಅವಶ್ಯಕತೆ ಇದೆಯಾ? ಯಾವ್ದೋ ಒಂದು ಟ್ರಸ್ಟ್ ಮುಖಾಂತರ ಬರ್ತಾರೆ, ನಮ್ಗೆ ಹಾಕಂತಾರೆ, ಈಗ ನಾವು ಹೋದ್ರೆ ತಾನೇ ಅವ್ರು ಇದ್ ಮಾಡೋದು. ಸೊ ಏನಾಗಿದೆ, ಅದು ಏನಾಗುತ್ತೆ, ನನ್ನ ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ಮೀನ್ ಕೊಟ್ಟು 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 ಬರ್ತಾರೆ, ಮೀನ್ ಕೊಡ್ತಾರೆ, ಬರ್ತಾರೆ, ಮೀನ್ ಕೊಡ್ತಾರೆ, ಕಾಯ್ತಾ ಇದ್ದೀರ. ನಾವು ಮೀನ್ ಹಿಡಿಯೋದು ಕಲಿಬೇಕು, ನಾವು ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದು ಕಲಿಬೇಕು. ಖಂಡಿತವಾಗಿ ಇದನ್ನ ಬಂದಾಗ ಬೇರೆಯವ್ರ ನಮ್ಮ ಹತ್ರ ಬರಕ್ ಆಗಲ್ಲ. ನಾನು ಯಾವುದೇ ಕಾರಣಕ್ಕೂ ನಾನು ವೇದಿಕೆ ಹಂಚ್ಕೊಬೇಕಾದ್ರೆ ನಾನು ಹಿಂದೆ ಮುಂದೆ ನೋಡ್ತೀನಿ, ಯಾರು ಬಂದು ವೇದಿಕೆಯಲ್ಲಿ ಕೂರ್ತಾರೆ, ಅವ್ರ ಹಿಂದೆ ಏನು ಮುಂದೆ ಏನು, ಅವ್ರು ಏನ್ ಕುಚಿಷ್ಟ ಮಾಡ್ತಾವ್ರೆ, ಅವ್ರ ಮುಂದೆ ನಾನು ವೇದಿಕೆ ಹಂಚ್ಕೊಂಡ್ರೆ ನನ್ನ ಪರಿಸ್ಥಿತಿ ಏನಾಗ್ತದೆ ಅನ್ನೋ ಕೂಡ ಭಯ ಕೂಡ ಇರ್ತದೆ ನನಗೆ. ಹೌದಾ, ಭಯ ಇರ್ತದೆ. ಅದನ್ನ ಹೇಳ್ತಾರಲ್ಲ, ಅದನ್ನ ಮಾಡೋದು ಒಳ್ಳೆ ಇದು ಕೆಲಸ, ಮನೆ ಮುಂದೆ ಬೃಂದಾವನ ಅಂತ ಅಂದ್ಬಿಟ್ಟು ಅವ್ರು ಏನೇನೋ ಕೆಲಸ ಮಾಡ್ಕೊಂಡ್ ಬಂದು ನನ್ನ ವೇದಿಕೆ ಹಂಚ್ಕೊಂಡ್ರೆ ಅದು ನನಗೂ ಅದು ಸರಿ ಒಂದಲ್ಲ, ಅದು ನನಗೂ ಇದಾಗಲ್ಲ. ಸೊ ದಯವಿಟ್ಟು ಏನು ಸರ್ಕಾರಿ ಕಾರ್ಯಕ್ರಮ ನಾನು ಕರಿಬೇಕಾದ್ರೆ ಮುಂಚೆ ನನಗೆ ಹೇಳಿ, ಯಾರು ಬರ್ತಾವ್ರೆ ಯಾರು ಬರ್ತಾವ್ರೆ, ನಾನು ವೇದಿಕೆ ಹಂಚ್ಕೊಂಬಾರ್ದ ಬೇಡ ಅಂತ ಒಬ್ಬ ಶಾಸಕ ನಾನು ತೀರ್ಮಾನ ಮಾಡ್ತೇನೆ. ಅದು ಶಾಸಕನಾಗಿ ನಾನು ತೀರ್ಮಾನ ಮಾಡ್ತೇನೆ. ಅದು ನನಗೂ ಕೂಡ ಅದು ನಾನು ಎಲ್ಲರ ತರ ಮನುಷ್ಯ ಅಲ್ಲ ಅಂತ ನಾನು ಓಪನ್ ಆಗಿ ಹೇಳ್ತೀನಿ. ನಾನು ಅಲ್ಲೇ ಲಾಟ್ರೆ ಅಲ್ಲೇ ಬಹುಮಾನ, ಯಾರೋ ತಪ್ಪು ಮಾಡ್ರೆ ಅಲ್ಲೇ ಬಹುಮಾನ ಇಟ್ಬಿಟ್ಟು ಹೋಗ್ಬಿಡ್ತೀನಿ. ಒಂದು ಮಕ್ಕಳಲ್ಲಿ ಹೇಳ್ಕೊಳ್ತಕ್ಕಂಥ ಒಂದು ಕೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಅಂತಂದ್ರೆ, ಇವತ್ತು ನಾನು ರಾತ್ರಿ ಲೇಟಾಗಿ ಬಂದು ಸ್ಪೋರ್ಟ್ಸ್ ನೋಡ್ತಾ ಇದ್ದೆ. 100 ಮೀಟರ್ಸ್ ಅಲ್ಲಿ ರಾತ್ರಿ 4 ಜನ ಓಡಿದ್ರು, ಅಮೆರಿಕ ಅವರು ಮತ್ತು ಸೌತ್ ಆಫ್ರಿಕಾ ಓಡಿದ್ರು. ಸೊ ಸೌತ್ ಆಫ್ರಿಕಾ ಅಮೆರಿಕ ವೆಲನ್ ಗೆದ್ದಿದ್ದು ಜಸ್ಟ್ 0.5 ಒಂದು ಸೆಕೆಂಡ್, ಒಂದ್ ಸೆಕೆಂಡ್ ಅಲ್ಲ, 005 ಸೆಕೆಂಡ್ಸ್ ಇಂದ ಮಿಲಿ ಸೆಕೆಂಡ್ಸ್ ಇಲ್ಲ ಗೆದ್ರು, ಜಯಗಳಿಸಿದ್ರು. ಎಷ್ಟು ರೋಮಾಂಚನ ಆಯ್ತು ಅಂತಂದ್ರೆ ನನ್ನ ಕಣ್ಣಲ್ಲಿ ಅನಸ್ಕೊಂಡು ನೀರು ಬರ್ತಾ ಇದೆ. ಸಿ, ನಿಮ್ಗೆ ಏನಂತಂದ್ರೆ ಒಂದು ಸೆಕೆಂಡ್ ಬೆಲೆ ಗೊತ್ತಾಗುತ್ತೆ ಯಾವಾಗ ಅಂದ್ರೆ ಸೋತ್ ಮೇಲೆ ಗೊತ್ತಾಗುತ್ತೆ ನಮ್ಗೆ. ಬಹುಶಃ ನಾನು ಮುಳಬಾಗಿಲು ತಾಲೂಕು ಬಂದಿದ್ದಾದ್ಮೇಲೆ ನಾನು ಸೋತ್ನಲ್ಲ, ಅವಾಗ ನನ್ಗೆ ಗೊತ್ತಾಯ್ತು ನನ್ನ ಬೆಲೆ, ನನ್ನ ಜೀವನ ಬೆಲೆ ಗೊತ್ತಾಗಿದ್ದು. ಪ್ರತಿಯೊಬ್ಬ ಮನುಷ್ಯನು ಯಾವ ವ್ಯಕ್ತಿ ಸೋಲ್ತಾನೆ ನಾಳೆ ದಿವಸ ಗೆಲ್ತಾನೆ. ನಾವು ಜೀವನದಲ್ಲಿ ಸೋಲ್ಬೇಕು, ಪ್ರತಿ ವರ್ಷ ನಾವು ಗೆಲ್ಲೋದಲ್ಲ, ಸೋತಾನು ಕೂಡ ಅವ್ನು ಗೆದ್ದವನ್ನ ಅಭಿನಂದಿಸಿ ನಾನು ನಂಗೆ ಗೆಲ್ತೀನಿ ಹೋಗು ಅನ್ಬೇಕು. ಯಾವತ್ತು ಮಕ್ಕಳಲ್ಲಿ ಈ ಸೋಲು ಗೆಲ್ಲೋನ್ನ ನಾವು ಸಮಾನವಾಗಿ ತಗೋತೀವಿ, ನಾವು ಮುಂದಿನ ದಿವಸ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ. ಸೊ ದಯವಿಟ್ಟು ಇವತ್ತು ಏನು ಭಾರತ ದೇಶದ ಬಗ್ಗೆ ನಾನು ಮಾತಾಡ್ಬೇಕಾದ್ರೆ ಒಂಥರ ನಾಚಿಕೆನೇ ಆಗುತ್ತೆ. ಯಾಕಂತಂದ್ರೆ ಈ ರಾಜಕಾರಣ ಹೊಲಸನ್ನು ತುಂಬಿಕೊಂಡು, ಈ ರಾಜಕಾರಣ ಹೊಲಸನ್ನು ತುಂಬಿಕೊಂಡು ಇವತ್ತು ಮಕ್ಕಳಲ್ಲಿ ವಿಷ ಬೀಜವನ್ನು ಬಿತ್ತಿ, ಇವತ್ತು ಚೀನಾದಲ್ಲಿ ಹೋಗಿ ರಾಜಕಾರಣ ಇಲ್ಲ, ಅಮೆರಿಕದಲ್ಲಿ ಹೋಗಿ ರಾಜಕಾರಣ ಇಲ್ಲ. ಯಾಕೆ ಹೇಳಿ? ಅವ್ರು ಒಲಿಂಪಿಕ್ ಒತ್ತು ಕೊಡ್ತಾರೆ, ಒಲಿಂಪಿಕ್ ಒತ್ತು ಕೊಡ್ತಾರೆ. ಇವತ್ತು ಒಂದೇ ಒಂದು ಗೋಲ್ಡ್ ಮೆಡಲಿಸ್ಟ್ ನಮ್ಮಲ್ಲಿ ಇಲ್ಲ.
ಒಂದು ಗೋಲ್ಡ್ ಮೆಡಲಿಸ್ಟ್ ಕೂಡ ನಮ್ಮಲ್ಲಿ ಗೆಲ್ಲಕ್ ಆಗ್ತಾ ಇಲ್ಲ. ನಾವಿದು ಹಾಕಿಲ್ ಗೆಲ್ತೀವಿ, ಹಾಕಿಲ್ ಕೂಡ ಸೋತೀವಿ ರಾತ್ರಿ, ಹಾಕಿಲ್ ಕೂಡ ಓದಿವಿ ನಾವು, ಸ್ಪೇನ್ ಬಂತು. ಯಾಕೆ ಗೊತ್ತಾ, ನಾವು ದಯವಿಟ್ಟು ದೈಹಿಕವಾಗಿ ಒತ್ತು ಕೊಟ್ಟಾಗ ಮಾತ್ರ. ಈಗ ನಮ್ಮ ಇವರು ನಮ್ ಡಾಕ್ಟರ್ ಹೇಳ್ತಾ ಇದ್ರು, ಬರ್ತಾ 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 ಸುಮಾರು ಜನ ಇದಾಗ್ತಾ ಇದೆ, ಶುಗರ್ BP start ಆಗ್ತಿದೆ ಅಂತ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, 100ಕ್ಕೆ 47 ಮಕ್ಕಳಿಗೆ, ಸಾರಿ, 100ಕ್ಕೆ 47 ಜನಕ್ಕೆ ಶುಗರ್ ಬರ್ತಾ ಇದೆ. ವೈ, ಏನಕ್ಕೆ? ಒತ್ತಡ ಜೀವನ, ಫುಡ್ಡು. ಇವತ್ತು ಅದಕ್ಕೆ ಅಳವಡಿಸಿ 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 ಹಳೆ ಕಾಲದಲ್ಲಿ ಇರ್ತಕ್ಕಂಥ ಎಲ್ಲವನ್ನು ಮರೆತು ಇವತ್ತೇನಾಗಿದೆ, ಇದು ಸ್ಟಾರ್ಟ್ ಆಗ್ತದೆ. ದಯವಿಟ್ಟು ಮಕ್ಕಳಲ್ಲಿ ಬರೀ ಓದು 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 ಅಲ್ಲ, ಬಟ್ ಮಕ್ಕಳಲ್ಲ, ಶೈಕ್ಷಣಿಕವಾಗಿ, ದೈಹಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಮುಂದೆ ಹೋಗ್ಬೇಕು. ಸೊ ಮುಂದಿನ ದಿವಸ ನೀವು ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಸ್ ಆಗ್ಬೇಕು. ಅದೇ ರೀತಿ ನೀವು ಒಳ್ಳೆ ಕಲ್ಚರಲ್ ಆಕ್ಟಿವಿಟೀಸ್ ಇರಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನ ಬರಮಾಡಿ ಒಂದು ಯಶಸ್ವಿಯಾಗಿ ಕಾರ್ಯಕ್ರಮ ಇದು ಮಾಡಿಕೊಟ್ಟಿದ್ರೆ ಒಂದು ಅದ್ದೂರಿಯಾಗಿ ನಾನು ಸ್ವಾಗತವನ್ನು ಬಯಸಿದರೆ ಖಂಡಿತವಾಗ್ಲೂ ಇವತ್ತೊಂದು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ, ಇವತ್ತೊಂದು ಮಾತು ಕೊಡ್ತೀನಿ. ಸರ್ವೆ ನಂಬರ್ ಹನ್ನಳ್ಳಿ ಪಂಚಾಯತ್ ಇರ್ತಕ್ಕಂಥ ಸುಮಾರು 24 ಎಕರೆದಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಕ್ರೀಡಾಂಗಣ ಓಪನ್ ಮಾಡೋದು ನನ್ನ ಧ್ಯೇಯ ಆಗಿದೆ. ಇದು ಬಹುಶಃ ಈ ವರ್ಷ ಆಗ್ಬೋದು, ನೆಕ್ಸ್ಟ್ ವರ್ಷ ಆಗ್ಬೋದು, ದೊಡ್ಡ ಮಟ್ಟದ ಒಂದು ಕ್ರೀಡಾಂಗಣ ಓಪನ್ ಮಾಡ್ಕೊಡ್ತೀವಿ. ಇದೇ ಇರ್ತಕ್ಕಂಥ ನೇತಾಜಿ ಕ್ರೀಡಾಂಗಣ ಡೇ ನೈಟ್ ಹೊರಳು ಮತ್ತು ಬೆಳಕಿಗೆ ಉದ್ಘಾಟನೆ ಮಾಡಿದ್ದೀನಿ. ವರ್ಕು 16ನೇ ತಾರೀಕಿಂದ ಸ್ಟಾರ್ಟ್ ಆಗ್ತದೆ. ಸೊ ನಾನು ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿ ನೆಕ್ಸ್ಟ್ ವರ್ಷ ಇದು ಕ್ರೀಡಾಂಗಣ ಮಾಡ್ಲಿಕ್ಕೆ ಒಳ್ಳೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ನೀವೇನು ಜವಾಬ್ದಾರಿ ವಹಿಸಿದ್ರೆ ಖಂಡಿತವಾಗ್ಲೂ ಶಿರಬಾಚಿ ನಾನು ಒಪ್ಕೊಂತೀನಿ ಅಂತ ಹೇಳ್ತಾ, ಇವತ್ತು ನಾನು ಒಂದು ಶಿಕ್ಷಕರಲ್ಲಿ ಒಂದು ನನ್ನ ಮನವಿ ಮಾಡ್ಕೊಳ್ಳೋದಂದ್ರೆ, ಸೊ ಶಿಕ್ಷಕರಲ್ಲಿ ಮಾತ್ರ, ನಿಮ್ಮ ಶಿಕ್ಷಕರಲ್ಲಿ ಮಾತ್ರ ರಾಜಕಾರಣ ಬೆಳೆಸ್ಕೊಳ್ಳೋಕೆ ಹೋಗ್ಬೇಡಿ, ಅದು ಮಕ್ಕಳವರೆಗೂ ತಟ್ಟುತ್ತೆ. ಸಾಕಷ್ಟು ಜನ ಶಿಕ್ಷಕರು ರಾಜಕಾರಣ ಹೆಸರು ಹೇಳ್ಕೊಂಡು ಸ್ಕೂಲ್ಗೆ ಹೋಗೋದು ಬಿಟ್ಟಿದ್ದಾರೆ. ಅವ್ರದೇ ರಾಜ್ಯ, ಅವ್ರದೇ ಆಡಳಿತ. ಸೊ ಒಬ್ಬೊಬ್ರು ಕೇಳಿದ್ರೆ ಕಾಂಗ್ರೆಸ್ ಸರ್ಕಾರ ನಮ್ದು ಅಂತ ಹೇಳ್ತಾರೆ. ಒಬ್ಬೊಬ್ರನ್ನ ಕೇಳಿದ್ರೆ ಏನ್ ಕಾಂಗ್ರೆಸ್ ಸರ್ಕಾರ ನೀವೇ ಮಾಡಿ ಮೇಷ್ಗಳು ಅಂತ ಕೇಳ್ತಾರೆ. ಮೇಷ್ಗಳೇ ಕಾಂಗ್ರೆಸ್ ಸರ್ಕಾರ ನಮ್ದು ಅಂತಂದಾಗ ಇನ್ನು ಮಕ್ಕಳು ನೀವು ಯಾವ ರೀತಿ ಬೀಜ ಬಿತ್ತೀರ ಅನ್ನೋದು ನೀವು ಇದ್ರಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ದಯವಿಟ್ಟು ನಿಮ್ಮ ಒಳಗೆ, ನಿಮ್ಮ ತನಕ್ಕೆ, ನಿಮ್ಮ ಸಂಸಾರದ ಒಳಗಡೆ ರಾಜಕೀಯನ ಬಿತ್ತನೆ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ, ಬಹುಶಃ ಇನ್ನೊಂದು 5-6 ತಿಂಗಳಿದೆ, 5 ತಿಂಗಳಿದೆ. ಒಳ್ಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಹಿಂದೆ ಇರೋರು ನಮ್ಮ ತಾಲೂಕಿಗೆ ಇಂಥವ್ರು ಸಿಕ್ಕಿರೋದು ಕೊಡುಗೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಮ್ಮ ತಾಲೂಕು ರಿಟೈರ್ಡ್ ಆಗ್ತಾ ಇದ್ರೆ ಖಂಡಿತವಾಗ್ಲೂ ಅದ್ದೂರಿ ಒಂದು ಇದು ಕೊಟ್ಟು ಮುಳಬಾಗಿಲು ತಾಲೂಕಿನ ಸಂಸ್ಕಾರ ಹೇಗಿದೆ ಅಂತ ಕಳ್ಸ್ಕೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬರ್ಮಾಡಿ ಖಂಡಿತವಾಗ್ಲೂ ನಮ್ಮ ಏನು ಈ ಸ್ಕೂಲ್ ಇದೆ, ನಮ್ಮ ಜಯಪ್ರಕಾಶ್ ನಾರಾಯಣ್ ಸ್ಕೂಲ್ ಇದೆ, ಆ ಮನವಿಯನ್ನ ಖಂಡಿತವಾಗ್ಲೂ ಬಹುಶಃ CSR fund ಆಗುತ್ತೆಲ್ಲ ಗೊತ್ತಿಲ್ಲ, ನನ್ನ ಫಂಡಿಂದ ಆದಾಗ ನಾನು ಬಿಲ್ಡಿಂಗ್ ಕಟ್ಕೊಳಕ್ ನಾನು ರೆಡಿ ಇದ್ದೀನಿ, ನೀವು ತಲೆ ಕೆಡ್ಸ್ಕೊಬೇಡಿ, ನಾನು ಮಾತು ಕೊಟ್ಟಿದ್ದೀನಿ, ಮಾತಂತೂ ನೆರವೇರಿಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ನಿಮ್ಮ ಏನು ಇದನ್ನ ಹೊತ್ತು ಈ ಜವಾಬ್ದಾರಿ ಹೊತ್ತು ಬಂದವರಿಗೆಲ್ಲ 3 ದಿವಸ ಹೋಟೆಲ್ ಹಾಕಿ ಸುವ್ಯವಸ್ಥಿತವಾಗಿ ಮಾಡ್ತಿದ್ರೆ ಖಂಡಿತವಾಗಿ ನಾನು ಕೂಡ ನಿಮ್ ಜೊತೆ ಇರ್ತೀನಿ, ನಾನು ಕೂಡ ಶ್ಲಾಘನೆಯನ್ನು ಬಯಸ್ತೇನೆ ಅಂತ ಹೇಳ್ತಾ, ಸೊ ಮುಳಬಾಗಿಲ ತಾಲೂಕು ದಯವಿಟ್ಟು ನನಗೆ ಇನ್ನೂ 4 ವರ್ಷಗಳ ಕಾಲ ಅವಕಾಶವನ್ನಿದೆ, ಬಹುಶಃ 5 ವರ್ಷಗಳ ಕಾಲ ಅವಕಾಶ ಇದೆ. ಒನ್ ನೇಷನ್ ಒನ್ ಎಲೆಕ್ಷನ್ ಬಂದ್ರೆ ಇನ್ನೂ 5 ವರ್ಷ ಇರ್ತೀನಿ ನಾನು, ಇನ್ನೂ 5 ವರ್ಷ ಇರ್ತೀನಿ. ಒನ್ ನೇಷನ್ ಒನ್ ಪಾಸ್ ಆಗಿದೆ. ಸೊ ಮುಂದೆ ನನಗೆ ಎಲ್ರಿಗೂ 5 ವರ್ಷ ಆದ್ರೆ ಬಹುಶಃ ನನಗೆ 6 ವರ್ಷ ಬರ್ಬೋದು. ಸೊ ಖಂಡಿತವಾಗ್ಲೂ ನಾನು ಏನ್ ಅನ್ಕೊಂಡಿದ್ದೀನಿ ಖಂಡಿತವಾಗ್ಲೂ ಅದನ್ನ ನೆರವೇರಿಸಿ ನಿಮ್ಮ ಆಶೀರ್ವಾದ ತಗೊಂಡು ಮುಂದೆ ಹೋಗ್ತೀನಿ ಅಂತ ಹೇಳ್ತಾ, ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸ್ತಾ ಮತ್ತೊಮ್ಮೆ ಮತ್ತೊಮ್ಮೆ ದೈಹಿಕ ಶಿಕ್ಷಣ ಜೊತೆ ಖಂಡಿತವಾಗ್ಲೂ ಈ ಶಾಸಕನಾಗಿ ನಿಮ್ ಜೊತೆ ಇರ್ತೀನಿ. ನನ್ಗೆ ತುಂಬಾ ನೋವಾಯ್ತು ಇವತ್ತು, ನನಗೆ ಇವೆಲ್ಲ ನೀವು ನನ್ ಡಿಸ್ಕಷನ್ ಮಾಡಿಲ್ಲ. ಸೊ ಒಂದಂತೂ ನಿಮ್ಮ ಹತ್ರ ಹೇಳ್ತೀನಿ ಸರ್, ದಯವಿಟ್ಟು ಬಿಫೋರ್ ಸೆಷನ್ 15 ದಿವಸ ಮುಂಚೆ ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಹತ್ರ ಮಾತಾಡಿ. ನಿಮ್ಮ ಹತ್ರ ಮಾತಾಡ್ತಾ ನಾನು ಹಾಕೊಳ್ಳೋಕೆ, ಸಬ್ಜೆಕ್ಟ್ ಹಾಕೊಳ್ಳೋಕೆ ಅಲ್ಲಿ ಸಿದ್ಧವಾಗ್ತದೆ. ನೀವೆಲ್ಲ ಆಗೋದ್ಮೇಲೆ ಇವತ್ತು ಹೇಳ್ತಾ ಇದ್ರಿ, ಇಲ್ಲಾಂದ್ರೆ ನಾನು ಅಲ್ಲೇ ಬೇರೆ ಕತೆ ತೋರಿಸ್ತಾ ಇದ್ದೆ ಅವ್ರಿಗೆ, ಆಯ್ತಾ? ಇನ್ನು ಬೆಳಗಾಮಲ್ಲಿ ಅಧಿವೇಶನ ಇನ್ನು ಡಿಸೆಂಬರ್ ಕಾಯ್ಬೇಕು. ಬಿಫೋರ್ ಒಂದು ಮಂತ್ ಹಿಂದ್ಗಡೆ ನನಗೊಂದು ಅಮೆಂಡ್ಮೆಂಟ್, ನನಗೊಂದು ಇದು ಕೊಡಿ, ಏನು ಒಂದು ಲೆಟರ್ ಕೊಡಿ, ಅದ್ರ ಮುಖಾಂತರ speaker letter pass, first subject ನಿಮ್ದೇ ಹಾಕೊಂತೀನಿ. ಸೊ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ಇಡೀ ದುಗ್ಗಸಂದ್ರ ಹೋಬಳಿ ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಶುಭಾಶಯ ಹೇಳ್ತಾ, ಸೋತವರು ಮುನ್ನುಗ್ಗಿ ಮುಂದೆ ಗೆಲ್ತೀವಿ ಅನ್ನೋ ಒಂದು ಮುನ್ನುಗ್ಗಿ, ಗೆದ್ದವರು ಮತ್ತೊಮ್ಮೆ ಗೆಲ್ಲಿಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಅವಕಾಶ ಕೊಡೋದಕ್ಕೆ ಧನ್ಯವಾದ ತಿಳಿಸ್ತಾ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.